ಏನಿವತ್ತು ಹದಿನಾರನೇ ದಿವಸ ಮುದಿಗಿರಿ ಪಂಚಾಯತಿನ ಮುದಿಗಿರಿಗೆ ತರಬೇಕು ಅಂತ ನಾವು ಒತ್ತಾಯ ಮಾಡಿ ದಲಿತ ಸಂಘರ್ಷ ಸಮಿತಿ ಸಂಯೋಜಕ ಒಂದು ಅಡಿಯಲ್ಲಿ ಮತ್ತು ಮುದಿಗಿರಿ ಗ್ರಾಮಸ್ಥರ ಒಂದು ಸಹಕಾರದೊಂದಿಗೆ ಇದಕ್ಕೆ ಇನ್ನೊಬ್ಬ ಸಂಘಟನೆ ನಮ್ಮ ಏನು ಬಹುಜನ ಸಂಘಟನೆಯ ವಿಜಯಕುಮಾರ್ ಅವ್ರ ಟೀಮು ಸೇರಿ ನಿರಂತರ ಹದಿನಾರು ದಿವಸದಿಂದ ಹೋರಾಟ ಮಾಡ್ತಾ ಇದ್ದೀವಿ. ಹೋರಾಟದ ಪ್ರತಿಫಲವಾಗಿ ಇವತ್ತು ನಾವು ಒಂದು ನಿನ್ನೆ ಮೊನ್ನೆ ಒಂದು ನಮಗೊಂದು ಸೂಚನೆ ಬಂತು, ಇಲ್ಲ ನಿಮ್ಮ ಹೋರಾಟವನ್ನು ಯಾವುದೋ ಒಂದು ಹಂತದಲ್ಲಿ ನಾವು ತಗೊಂಡು ಹೋಗ್ತೀವಿ, ಕೋರ್ಟಲ್ಲಿ ಇರೋದ್ರಿಂದ ಸ್ವಲ್ಪ ತಡವಾಗತ್ತೆ ಅಂತ ಸುಮಾರು ಸರ್ತಿ ಹೇಳಿದ್ರು. ಆದ್ರೆ ಎಲ್ಲೋ ಒಂದ್ ಕಡೆ ನಮ್ಗೆ ನಮ್ಮ ಪಂಚಾಯಿತಿ ಬರೋ ಸೂಚನೆಗಳು ಕಾಣಿಸ್ತಾ ಇದೆ. ನಾಳೆ ಎಂ ಎಲ್ ಎ ಸಾಹೇಬ್ರು ಇವತ್ತು ಎಂ ಎಲ್ ಎ ಸಾಹೇಬ್ರಿಗೆ ಧನ್ಯವಾದಗಳು ಹೇಳಕ್ ಇಷ್ಟಪಡ್ತೀನಿ. ನಿನ್ನೆನೂ ನಿನ್ನೆ ಅಲ್ಲ ಮೊನ್ನೆ ನಮ್ಮನ್ನ ಕೆಲವರು ಕರೆಸಿ ಮಾತಾಡಿದ್ರು, ಇಲ್ಲ ನನಗೂ ಅರ್ಥ ಆಗ್ತಾ ಇದೆ, ನೀವು ಬಂದ್ ಬಂದು ನನ್ನನ್ನೇ ಬೈತಾ ಇದ್ದೀರಾ, ನನ್ನನ್ನ ಏನಕ್ಕಪ್ಪ ಬೈತೀರಿ, ನಾನೆಲ್ಲ ನಿಮ್ ಕೆಲ್ಸಗಳು ಮಾಡೋಕ್ಕೆಲ್ಲ ರೆಡಿ ಆಗಿದೆ, ಆದ್ರೆ ಕಾನೂನು ಸ್ವಲ್ಪ ತೊಡಕಿರೋದ್ರಿಂದ ಅದು ಸರಿ ಮಾಡಬೇಕಾಗಿದೆ ಅಂತ ಹೇಳಿದ್ರು. ಕಾನೂನು ಹೋರಾಟ ನಾವು ಮಾಡ್ಕೊಂತ ಸದ್ಯಕ್ಕೆ ನಮ್ಗೆ ಸ್ವಲ್ಪ ಪಂಚಾಯತಿ ತಂದು ನಮ್ಮ ಒಂದು ನಮ್ಮ ಕಚೇರಿಯಲ್ಲಿ ಇಟ್ರೆ, ನಮ್ಮ ಒಂದು ಸಮುದಾಯ ಭವನದಲ್ಲಿ ಇಟ್ಕೊಂಡ್ರೆ ನಮಗೂ ಒಂದು ಸಂತೋಷ ಆಗತ್ತೆ. ಸುಮಾರು ಮೂವತ್ತ್ ಮೂರು ವರ್ಷದಿಂದ ನಮ್ಮನ್ನು ಯಾಮಾರಿಸಿ ಪಂಚಾಯತಿಯನ್ನ ದುರುಪಯೋಗ ಪಡಿಸ್ಕೊಂಡಿದ್ದಾರೆ. ಅಧಿಕಾರಿಗಳಾಗಿರ್ಬೋದು, ಆ ಭಾಗದ ಏನು ಮುದಿಗಿರಿ ಬಿಟ್ಟು ಮಿಕ್ಕಿದ ಎಲ್ಲ ಗ್ರಾಮ ಪಂಚಾಯತಿಗಳನ್ನು ನಮ್ಮನ್ನು ಯಾಮಾರಿಸಿದ್ದಾರೆ, ನಮ್ಮ ಊರನ್ನ ಕಡೆಗಣಿಸಿದ್ದಾರೆ, ನಮ್ಮನ್ನ ಬೇರೆ ವಿಚಾರದಲ್ಲಿ ಪ್ರತಿಯೊಂದು ಡೆವಲಪ್ಮೆಂಟ್ ವಿಚಾರದಲ್ಲಿ ನಮ್ಮನ್ನು ಹಿಂದಕ್ಕೆ ತಳ್ಳಿದೆ ಅಂತ ಒಂದು ನೋವನ್ನ ತೋಡ್ಕೊಂಡಾಗ, ಇಲ್ಲ ನಿಮ್ಗೆ ಏನೋ ಒಂದು ವ್ಯವಸ್ಥೆ ಮಾಡಿ ನಿಮ್ಮ ಪಂಚಾಯತಿ ನಿಮ್ ಕರೋಕೆ ವ್ಯವಸ್ಥೆ ಮಾಡ್ತೀವಿ ಅಂತ ಹೇಳಿದ್ರೆ ನಾಳೆ ಒಂದು ಸುಬಿ ಸಿಹಿ ಸುದ್ದಿ ಅಂತನೂ ಅವ್ರು ಹೇಳಿದ್ದಾರೆ. ಇವರು ನಾವು ಹೋಗಲ್ಲ ಅಂತ ಹೇಳಿದ್ವಿ ಇಲ್ಲಿ ಕೂತ್ಕೊಂಡು, ಇಲ್ಲ ನಾಳೆ ಎಲ್ಲ ಎಂ ಎಲ್ ಎ ಸಾಹೇಬ್ರ ಹತ್ರ ಮಾತಾಡಿದೀವಿ, ಜಿಲ್ಲಾಧಿಕಾರಿಗಳ ಹತ್ರ ಮಾತಾಡಿದೀವಿ, ಸಿ ಒ ಹತ್ರ ಮಾತಾಡಿದೀವಿ, ಎಲ್ಲಾ ರಕದಲ್ಲಿ ನಿಮ್ಗೆ ಅನುಕೂಲ ಮಾಡ್ಕೊಡ್ತೀವಿ ಅಂತ ಭರವಸೆ ಕೊಟ್ಟಿದ್ದಾರೆ. ಆಯ್ತು, ನಾಳೆ ನೋಡ್ತೀವಿ, ನಾಳೆ ಏನ್ ಅವರು ವ್ಯವಹಾರ ಮಾಡ್ತಾರೆ, ನಮ್ಗೇನ್ ನಮ್ಮ ಒಂದು ಬೇಡಿಕೆಯನ್ನೇ ಇತ್ಯರ್ಥ ಮಾಡ್ತಾರೆ ನೋಡ್ತೀವಿ. ಅದನ್ನೇನೋ ಇತ್ಯರ್ಥ ಮಾಡಿಲ್ಲ ಅಂದ್ರೆ ನಮ್ಮ ಹೋರಾಟ ಮುಂದುವರಿಸುತ್ತೆ ವಿನಃ ಇದನ್ನೇನೋ ತಾತ್ಕಾಲಿಕ ಬಿಡಕ್ಕಾಗಲ್ಲ. ಹಾಗಾಗಿ ನಂಬಿಕೆಯಿಂದ ಇರೋಣ ಅಂತ ಎಲ್ಲಾ ಮುದಿಗೆರೆ ಗ್ರಾಮಸ್ಥರಿಗೆ ಮನವಿ ಮಾಡ್ತಾ ನನ್ನ ಎರಡು ಮಾತು ಮುಗಿಸ್ತಾ ಇದ್ದೀನಿ. ಜೈ ಭೀಮ್. ಏ ರಾಯಡ ಕೂತ್ಲು పెడతా ರಾಯಡ ಏ ರಾಯಡ.
ಮಾಧ್ಯಮ ಏನು ದಲಿತ ಸಂಘರ್ಷ ಸಮಿತಿ ಸಂಯೋಜಕ ಸಂಘಟನೆ ಮತ್ತು ಬಹುಜನ ಸಂಘಟನೆಗಳ ಒಕ್ಕೂಟದ ಒಂದು ಸಹಯೋಗದಲ್ಲಿ ಎಲ್ಲಾ ಮುಖಂಡರು ಒಟ್ಟುಗೂಡಿ ಈ ಒಂದು ಮುದಿಗೆರೆ ಗ್ರಾಮ ಪಂಚಾಯಿತಿ ಏನು ಎನ್ನುಡು ಎನ್ ಗಡ್ಡೂರು ಗ್ರಾಮದಲ್ಲಿ ನಡೀತಾ ಇದೆ, ಆ ಒಂದು ಗ್ರಾಮ ಪಂಚಾಯಿತಿಯನ್ನ ಮುದಿಗೆರೆಗೆ ತರಬೇಕು ಅಂತೇಳಿ ಏನು ಮುದಿಗೆರೆ ಗ್ರಾಮದ ಅಂಬೇಡ್ಕರ್ ಯುವಕ ಸಂಘ ಮೊದಲಿಂದ ಈ ಒಂದು ಹೋರಾಟವನ್ನ ಮಾಡ್ತಾ ಬಂದಿದೆ. ಅದ್ರ ಜೊತೆಗೆ ಈಗ ಮುಖ್ಯ ರೂವಾರಿಗಳಾಗಿ ಆ ಗ್ರಾಮದ ಮಾಜಿ ಮೆಂಬರ್ ಆಗಿರ್ತಕ್ಕಂಥ ಸಿ ಎಂ ಚಂದ್ರೂರವರು ಹಾಗೂ ರಾಜಣ್ಣನವರು, ವಿಶ್ವಣ್ಣವರು, ಮತ್ತೆ ಈಗ ಹೆಣ್ಮಕ್ಳು ಒಟ್ಟೊಟ್ಟಿಗೆ ಎಲ್ರೂ ಪ್ರೆಸೆಂಟ್ ಸದಸ್ಯರು ಒಟ್ಟೊಟ್ಟಿಗೆ ಇವತ್ತು ಆ ಒಂದು ಗ್ರಾಮ ಪಂಚಾಯತಿಯನ್ನ ನಮ್ಮ ಗ್ರಾಮಕ್ಕೆ ತರಲೇಬೇಕು ಅನ್ನೋ ಒಂದು
ಪ್ರೆಸೆಂಟ್ ಪ್ರೆಸೆಂಟ್ ಸದಸ್ಯರು ಅಂಬರೀಷ್ ಅಧ್ಯಕ್ಷರು, ಪ್ರೆಸೆಂಟ್ ಸದಸ್ಯರು ಹೆಸರು ಹೇಳಪ್ಪ. ಸಂಪತ್ತು.
ಒಂದು ಆ ಪಂಚಾಯತಿಯನ್ನ ನಮ್ಮ ಗ್ರಾಮಕ್ಕೆ ತರಲೇಬೇಕು ಅಂತೇಳಿ ಏನೋ ಒಂದು ನಿರ್ಣಯ ಮಾಡಿ ನಿರ್ಣಯ ಮಾಡಿ ಹೋರಾಟಕ್ಕೆ ಕೂತ್ಕೊಂಡು ಹೋರಾಟದ ಒಂದು ಗೆಲುವನ್ನ ಸಾಧಿಸ್ತಕ್ಕಂಥ ಮುನ್ಸೂಚನೆಗಳು ನಮಗೆ ಸಿಕ್ಕಿದ್ದಾವೆ. ಆ ಮುನ್ಸೂಚನೆಗಳು ಈ ಮೂರು ದಿನದಿಂದ ಬಹಳಷ್ಟು ಜನರಲ್ಲಿ ನಿರುತ್ಸಾಹ ಇರಬಹುದು. ಆದ್ರೆ ನಾವು ನಿರುತ್ಸಾಹ ಪಟ್ಟಿದ್ದೀವಿ ಅಂತಂದ್ರೆ ನಾವು ಜಯಗಳಿಸ್ಲಿಕ್ಕೆ ಸಾಧ್ಯ ಇಲ್ಲ. ಯಾವತ್ತೂ ಉತ್ಸಾಹಿಗಳಾಗೇ ಇರಬೇಕು. ನಾವು ನಾವು ಗೆದ್ದಿದ್ದೀವಿ ಅನ್ನೋ ಮಟ್ಟದಲ್ಲೇ ನಾವು ಆಲೋಚನೆ ಮಾಡಬೇಕು. ನಾವು ಸೋತಿದ್ದೀವಿ ಅಂತೇಳಿ ಯಾವತ್ತೂ ಯೋಚನೆ ಮಾಡಬಾರ್ದು. ನಮ್ಮ ಹೆಣ್ಮಕ್ಳು ಬಹಳಷ್ಟು ಜನ ನಾವು ಎಲ್ಲಿ ನಾವು ಸೋಲ್ತೀವೋ ಅಂತೇಳಿ ಬಹಳಷ್ಟು ಜನ ನಿರಾಸಕ್ತರಾಗಿದ್ದೀರಿ. ದಯವಿಟ್ಟು ಯಾವತ್ತೂ ಹೋರಾಟದ ಹಾದಿಯಲ್ಲಿ ಯಾವತ್ತೂ ಸೋಲಿರೋ ಸೋಲು ಅನ್ನೋದು ಇರೋದಿಲ್ಲ, ಗೆಲ್ಲೇ ಗೆಲ್ಲುತ್ತೀವಿ ನಾವು ಅನ್ನೋದನ್ನ ಒಂದು ಗಮನದಲ್ಲಿ ಇಟ್ಕೊಬೇಕು. ತಡೆ ಆಗಬಹುದು ಇಂಥ ಹೋರಾಟಗಳು. ಇದು ಹದಿನಾರು ದಿವಸ ಇಂಥ ಹೋರಾಟಗಳು ತಿಂಗಳಾನುಗಟ್ಲೆ ನಾವು ಹೋರಾಟಗಳನ್ನ ಮಾಡಿದ್ದೀವಿ. ತಾಲೂಕ್ ಕಚೇರಿ ಆವರಣದಲ್ಲಿದ್ದಂಥ ಮರಗಳನ್ನ ಕಡಿದು ಅಲ್ಲೇ ಅಡಿಗೆಗಳು ಮಾಡಿರ್ತಕ್ಕಂಥ ನಿದರ್ಶನಗಳಿದಾವೆ. ತಿಂಗಳಾನುಗಟ್ಲೆ ಹೋರಾಟ ಮಾಡಿದ್ದೀವಿ, ಹೋರಾಟಗಳನ್ನ ಗೆದ್ದಿದ್ದೀವಿ.
ಅರ್ಧ ವರ್ಷ.
ಅಂತ ಒಂದು ಹೋರಾಟಗಳನ್ನ ನಾವು ಅವಲೋಕಿಸಿದಾಗ ಇದು ಈ ಹೋರಾಟ ಎಷ್ಟು ಮಾತ್ರನೂ ಅಲ್ಲ, ಇಂಥ ಒಂದು ಹದಿನಾರು ದಿನದಲ್ಲೂ ಕೂಡ ನಾವು ಇಡೀ ಜಿಲ್ಲೆಯಾದ್ಯಂತ ಜಿಲ್ಲಾಡಳಿತಕ್ಕೆ ಬಿಸಿ ಮುಟ್ಟಿಸಿದೀವಿ, ತಾಲೂಕು ಆಡಳಿತಕ್ಕೆ ಬಿಸಿ ಮುಟ್ಟಿಸಿದೀವಿ, ತಾಲೂಕಿನ ಜನಪ್ರಿಯ ಶಾಸಕರಿಗೆ ಬಿಸಿ ಮುಟ್ಟಿಸಿದೀವಿ, ಇವರವರಿಗೆ ಬಿಸಿ ಮುಟ್ಟಿಸಿದೀವಿ. ಇವತ್ತೆಲ್ರೂ ಎಲ್ಲ ಒಂದ್ ಕಡೆ ಈ ನಮ್ಮನ್ನ ಕೈ ಏನು ಒಂದು ಹೋರಾಟ ಈ ಮಟ್ಟಕ್ಕೆ ನಮ್ಮನ್ನ ಇದ್ ಮಾಡ್ತಾ ಇದೆಯಲ್ಲ, ಈ ಒಂದು ಹೋರಾಟದಲ್ಲಿ ನಾವು ಅವ್ರ ಕೆಲಸ ಏನಿದೆಯೋ ಅದನ್ನ ನಾವು ಸಂಪೂರ್ಣವಾಗಿ ಅವರಿಗೆ ಆ ಆ ಒಂದು ಗ್ರಾಮ ಪಂಚಾಯತಿಯನ್ನ ದಕ್ಸ್ಕೊಡೋ ರೀತಿ ಕೆಲಸ ಮಾಡ್ಬೇಕು ಅನ್ನೋದು ಅವರ ಮನಸ್ಸಿಗೂ ಬಂದಿದೆ. ಆದ್ರೆ ಮಧ್ಯದಲ್ಲಿ ಕಾನೂನಾತ್ಮಕವಾಗಿ ಕಾನೂನು ಹೋರಾಟ ಅನ್ನೋದು ಒಂದಿದೆ. ಯಾಕೆ ಅಂತಂದ್ರೆ ಆ ಕಾನೂನು ಹೋರಾಟ ಇರೋದ್ರಿಂದನೇ ನಮ್ಗೆ ಇಷ್ಟು ದಿವಸಗಳ ಕಾಲ ಎಳ್ಕೊಂಡ್ ಬರ್ತಾ ಇದೆ. ಆ ಈ ಕೆಲಸ ನಾವು ಮೊದಲನೇ ಹಿಂದೆ ಇದ್ದಂತ ಅಧಿಕಾರಿಗಳು ಕಾನೂನು ಹೋರಾಟ ಮಾಡಿದಿದ್ರೆ ನಮ್ಮ ಪಂಚಾಯತಿ ನಮ್ಗೆ ಇಷ್ಟೊತ್ತಿಗೆ ಯಾವಾಗೋ ನಮ್ಗೆ ಸಿಗ್ತಾ ಇತ್ತು. ಆದ್ರೆ ಕಾನೂನು ಹೋರಾಟ ಮಾಡ್ಬೇಕಾಗಿರೋದ್ರಿಂದ ಅವ್ರ ಕೆಲಸ ಅವ್ರು ಮಾಡ್ತಾರೆ. ಏನು ಇನ್ನು ಒಂದು ದಿವಸ ಎರಡು ದಿವಸದಲ್ಲಿ ನಮ್ಗೆ ಒಂದು ಮುನ್ಸೂಚನೆ ಸಿಕ್ಕಿರೋ ಪ್ರಕಾರ ನಮ್ಮ ಪಂಚಾಯತಿ ನಮ್ಗೆ ಬರ್ತದೆ ಅನ್ನೋ ಒಂದು ಆಶಾಭಾವನೆ ನಮಗಿದೆ. ಆ ಆಶಾಭಾವನೆಗಳಲ್ಲಿ ಯಾರೊಬ್ಬರು ಅಷ್ಟೇ ನಾವು ಬೆಳಿಗ್ಗೆ ಬರ್ತಕ್ಕಂತ ಒಂದು ಸಂದರ್ಭದಲ್ಲಿ ನಮ್ಮ ಗ್ರಾಮದ ಪ್ರತಿ ಮನೆಯಿಂದ ಒಬ್ಬೊಬ್ಬರು ನಾಳೆ ಇಲ್ಲಿ ಬರಬೇಕು. ಬಂದು ಈ ಒಂದು ಪಂಚಾಯತಿ ಸಾಯಂಕಾಲದೊಳಗಡೆ ನಮಗೆ ಬದಲಾವಣೆ ಆಗ್ತಕ್ಕಂತ ಒಂದು ಮುನ್ಸೂಚನೆಗಳು ಇಲ್ಲ ಇನ್ನೇನೋ ಬೇರೆ ರೀತಿ ಆಗ್ತಕ್ಕಂತ ಮುನ್ಸೂಚನೆಗಳು ಇದ್ರೂ ಸಹ ನಾವು ಮುಂದೆ ನಮಗೆ ನಮ್ಮ ಅದೃಷ್ಟ ಚೆನ್ನಾಗಿದ್ದು ಬದಲಾವಣೆ ಆದ್ರೆ ಅದು ಒಂದು ಜಯನೇ. ಬದಲಾವಣೆ ಮಾಡದೆ ಏಟೇನಾದ್ರೂ ಕೊಟ್ರೆ ಅವರು ಅವ್ರಿಗೆ ಬೀಗ ಮುದ್ರೆಗಳಾಗ್ತಕ್ಕಂತ ಒಂದು ಕೆಲಸ ಕಾರ್ಯಗಳನ್ನ ನಾವು ನಾಳೆ ನಿರ್ಣಯ ಮಾಡ್ಬೇಕಾಗ್ತದೆ. ಅದಕ್ಕೆ ಬಹಳಷ್ಟು ಜನ ಹೆಚ್ಚಾಗಿ ಬಂದು ಇಲ್ಲಿ ಹೋರಾಟವನ್ನ ಜಯಗಳಿಸ್ಬೇಕು, ಹೋರಾಟಕ್ಕೆ ಮುಂದಾಗ್ಬೇಕು ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೀನಿ. ಜೈ ಭೀಮ್, ಜೈ ಕರ್ನಾಟಕ.
ಅಂಬೇಡ್ಕರ್ಗೆ. ಈ ಒಂದು ಪತ್ರಿಕಾಗೋಷ್ಠಿಯಲ್ಲಿ ಹಾಜರಿರ್ತಕ್ಕಂಥ ದಲಿತ ಸಂಘರ್ಷ ಸಮಿತಿಯ ಸಂಯೋಜಕ ಸಮಿತಿಯ ಎಲ್ಲ ಪದಾಧಿಕಾರಿಗಳೇ, ಬಹುಜನ ಚಳುವಳಿಯ ಎಲ್ಲ ಮುಖಂಡರುಗಳೇ, ಮುದಿಗೆರೆಯ ಎಲ್ಲ ಮುಖಂಡರೇ ಹಾಗೂ ಗ್ರಾಮಸ್ಥರೇ ಹಾಗೂ ಆ ಭಾಗದಲ್ಲಿ ನಮಗೆ ಸಹಕಾರ ಮಾಡಿರ್ತಕ್ಕಂಥ ಚುನಾಯಿತ ಸ ಗ್ರಾಮ ಪಂಚಾಯತಿ ಸದಸ್ಯರುಗಳೇ, ಈಗಾಗಲೇ ನಮ್ಮ ಸೀನಣ್ಣವರು ವಿಜಯಣ್ಣವರು ಹೇಳಿದಾಗೆ ಒಂದು ಮುನ್ಸೂಚನೆ ಏನೋ ಒಂದು ಒಳ್ಳೆಯದಾಗ್ಬೋದು ಅಂತ ಒಂದು ಸೂಚನೆ ಬಂದಿದೆ. ಅದನ್ನು ನಾವು ಬಹಳ ಆತ್ಮೀಯವಾಗಿ ಸ್ವಾಗತವನ್ನು ಕೂಡ ನಾವು ಮಾಡ್ತೀವಿ. ಹಾಗೇನೆ ನಾವು ಕೂಡ ಆ ಭಾಗದಲ್ಲಿ ಇರ್ತಕ್ಕಂಥ ಎಲ್ಲ ಕೆಲವು ಪ್ರತಿಭಾ ಪ್ರಭಾವಿ ಗ್ರಾಮ ಪಂಚಾಯತಿ ಸದಸ್ಯರು ಮತ್ತು ಮುಖಂಡರೆಲ್ಲ ಕೂಡ ಒಟ್ಟಿಗೆ ಕೂಡ ನಾವೆಲ್ಲ ಕೂಡ ಮಾತನಾಡಿದ್ದೀವಿ. ಇದು ಯಾರದೋ ದ್ವೇಷಕ್ಕೆ ಯಾರೋ ಬಲಿಯಾಗ್ತಕ್ಕಂಥ ಕೆಲಸ ಆಗ್ಬಾರ್ದು, ಸಮಾಜಕ್ಕೆ ತಪ್ಪು ಸಂದೇಶ ರವಾನೆ ಆಗ್ಬಾರ್ದು. ಇವತ್ತಿನ ಎರಡ್ ಸಾವಿರದ ಇಪ್ಪತ್ತೈದರ ಕಾಲಘಟ್ಟದಲ್ಲೂ ಕೂಡ ಜಾತೀಯತೆಯನ್ನು ಪೋಷಣೆ ಮಾಡಿ ಬೆಳೆಸ್ತಾ ಇದ್ದೀರಿ ಅಂತಕ್ಕಂಥ ಕಳಂಕ ಆ ಭಾಗದಲ್ಲಿರ್ತಕ್ಕಂಥ ಸದಸ್ಯರಿಗೆ, ಸವರ್ಣೀಯರಿಗೆ ಬರೋದು ಬೇಡ. ಹಾಗೂ ಇದನ್ನ ಒಳ್ಳೆಯ ರೀತಿಯಲ್ಲಿ ಅವರ ನ್ಯಾಯಯುತ ಬೇಡಿಕೆ ಏನಿದೆ ಅದಕ್ಕೆ ನೀವು ಕೂಡ ಸ್ಪಂದನೆ ಕೊಡಬೇಕು. ಸ್ಪಂದನೆ ಕೊಟ್ಟು ಈ ಒಂದು ಹೋರಾಟಕ್ಕೆ ತಾವು ಕೂಡ ಬೆಂಬಲ ಕೊಡಬೇಕು ಅಂತ ನಾವು ಕೂಡ ಮನವಿ ಮಾಡಿದ್ವಿ. ಅದರಂತೆ ಎಲ್ಲ ಅಧಿಕಾರಿಗಳು ಕೂಡ ಇವತ್ತು ಮನವರಿಕೆ ಆಗಿದೆ. ಏಕೆ ಹದಿನಾರು ದಿವಸದಿಂದ ಕೂಡ ಇವರು ಹೋರಾಟ ಮಾಡ್ತಾ ಇದ್ದಾರೆ, ಇದ್ರಲ್ಲಿ ನ್ಯಾಯ ಇದೆಯಾ ಇಲ್ವಾ?
ನ್ಯಾಯ ಇಲ್ಲ ಅಂದಿದ್ರೆ ಬಹುಶಃ ನಾವು ಇಷ್ಟು ದಿನ ಹೋರಾಟ ಮಾಡ್ಲಿಕ್ಕೆ ಅವಕಾಶ ಕೂಡ ಇರ್ತಾ ಇರ್ಲಿಲ್ಲ. ನಮ್ಮ ಹೋರಾಟದಲ್ಲಿ ನ್ಯಾಯ ಇದೆ ಅಂತ ಅವ್ರಿಗೂ ಅನ್ಸಿದೆ. ಆ ಕಾರಣಕ್ಕಾಗಿಯೇ ಶಾಸಕರು, ತಹಸೀಲ್ದಾರರು, ಇ ಓರವರು, ಮೊನ್ನೆ ಜಿಲ್ಲಾಧಿಕಾರಿಗಳು, ಸಿ ಓರವರು ಏನ್ ಚರ್ಚೆ ಮಾಡಿದ್ದಾರೆ ಗೊತ್ತಿಲ್ಲ. ಬಹುಶಃ ನಮ್ಗೆ ಒಳ್ಳೇದಾಗ್ತದೆ ಅಂತಕ್ಕಂಥ ಈ ಒಂದು ಹೋರಾಟಕ್ಕೆ ಜಯ ಸಿಗ್ತದೆ ಅಂತಕ್ಕಂಥ ನಿಟ್ಟಿನಲ್ಲಿ ನಮ್ಗೆ ಏನು ಮಾಹಿತಿ ಇದೆ. ದಯಮಾಡಿ ನಾನು ಮತ್ತೊಮ್ಮೆ ಮನವಿ ಮಾಡ್ತಾ ಇದ್ದೀನಿ, ಎಲ್ಲರೂ ಕೂಡ ಜಿಲ್ಲಾಧಿಕಾರಿಗಳು, ಸಿ ರವರು, ಎಂ ಎಲ್ ಎ ರವರು ಈ ನ್ಯಾಯಯುತ ಹೋರಾಟಕ್ಕೆ ಸ್ಪಂದಿಸಿ ಮುದಿಗೆರೆ ಗ್ರಾಮಸ್ಥರ ಬೇಡಿಕೆ ಮತ್ತು ನಮ್ಮ ಸಂಘಟನೆಗಳ ಬೇಡಿಕೆಯನ್ನ ಈಡೇರಿಸಬೇಕು ಅಂತ ನಾನು ಮತ್ತೊಮ್ಮೆ ಒತ್ತಾಯ ಮಾಡ್ತೀನಿ. ಇಲ್ಲಾಂದ್ರೆ ನಮ್ಮ ಹೋರಾಟದ ಸ್ವರೂಪಗಳು ಬದಲಾವಣೆ ಆಗ್ತವೆ ಅಂತ ಈಗಾಗಲೇ ನಾವು ಹೇಳಿದ್ದೀವಿ. ಅದು ಖಂಡಿತವಾಗ್ಲೂ ನಿರಂತರವಾಗಿ ನಾವು ನಡೀತಕ್ಕಂಥ ತೀರ್ಮಾನ ತೆಗೆದುಕೊಂಡಿದ್ದೀವಿ. ಆದ್ರಿಂದ ತಾವು ಇದಕ್ಕೆ ಆಸ್ಪದ ಕೊಡಬಾರ್ದು. ಏನು ಈ ತಾಲೂಕಿಗೆ, ಜಿಲ್ಲೆಗೆ ಕೆಟ್ಟ ಹೆಸರು ಬರಬಾರ್ದು. ಸರ್ಕಾರನೇ ಅಸ್ಪೃಶ್ಯತೆ ಆಚರಣೆಗೆ ಪ್ರೋತ್ಸಾಹ ನೀಡ್ತಾ ಇದೆ ಅಂತಕ್ಕಂಥ ಒಂದು ಕಳಂಕ ಈ ಜಿಲ್ಲೆಗೆ ಬರಬಾರ್ದು ಅಂತ ಹೇಳ್ತಾ ನನ್ನ ಮಾತಾಡ್ಲಿಕ್ಕೆ ಅವಕಾಶ ಕೊಟ್ಟ ಎಲ್ರಿಗೂ ಕೂಡ ವಂದಿಸಿ ನಾನು ನನ್ನ ಮಾತಿಗೆ ವಿರಾಮ ಹೇಳ್ತಾ ಇದ್ದೀನಿ. ಜೈ ಭೀಮ್.
ಮುದಿಗೆರೆ ಗ್ರಾಮ ಪಂಚಾಯತಿಯನ್ನು ಮುದಿಗೆರೆಗೆ ಸ್ಥಾಪನೆ ಮಾಡಬೇಕು ಅಂತ ಹೇಳ್ಬಿಟ್ಟು ಹದಿನಾರು ದಿನದಿಂದ ಸತತವಾಗಿ ಹೋರಾಟ ಮಾಡ್ಕೊಂಡ್ ಬರ್ತಾ ಇದ್ದೀವಿ. ಆದ್ರೆ ನಮ್ಮ ಹೋರಾಟದಲ್ಲಿ ಒಂದೊಂದ್ ದಿನಕ್ಕೆ ಒಂದೊಂದ್ ಮಾರ್ಪಾಟ್ ನಡೀತಾ ಇರುತ್ತೆ. ಹಂತ ಹಂತವಾಗಿ ಮುಗಿಸ್ಕೊಂಡು ಬರ್ತಾ ಇದೀವಿ ನಾವು. ನಮ್ಗೆ ಕಷ್ಟ ಸುಖಗಳು ಏನು ಹೊಸದಲ್ಲ, ನಾವೆಲ್ಲ ಅನುಭವಿಸ್ಕೊಂಡ್ ಬರ್ತಾ ಇದೀವಿ. ಇದಕ್ಕೆ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಯಾರ್ಯಾರು ನಮ್ಗೆ ಸಹಕಾರ ಕೊಡ್ತಾ ಇದ್ದಾರೆ ಅವ್ರಿಗೆಲ್ರಿಗೂ ವಂದನೆಗಳನ್ನು ಮೊದಲನೇ ಮೊದಲನೇದಾಗಿ ತಿಳಿಸ್ತೇವೆ. ಹಾಗೇನೆ ನಮ್ಮ ಇನ್ನ ಹಿರಿಯರು ಕಿರಿಯರು ಇದಕ್ಕೇನ್ ಸಪೋರ್ಟ್ ಮಾಡ್ತಾ ಇದ್ದಾರೆ ಅವ್ರಿಗೂ ಅಭಿನಂದನೆಗಳು ತಿಳಿಸ್ತಾ ಇದ್ದೀನಿ. ಅವರು ಈ ಎಲ್ಲಾ ಕಾರ್ಯಗಳನ್ನು ಗಮನಿಸ್ಕೊಂಡು ಈ ಎಲ್ಲಾ ಹೆಚ್ಚು ಕಡಿಮೆಗಳನ್ನು ಅರ್ಥಕೊಂಡು ಆ ಭಾಗಕ್ಕೆ ಏನ್ ಬೇಕಾಗಿದೆ, ಮುದಿಗೆರೆ ಗ್ರಾಮ ಪಂಚಾಯತಿಗೆ ಮುದಿಗೆರೆ ತರಬೇಕಂದ್ರೆ ಏನ್ ಕಷ್ಟಗಳಿದೆ, ಏನ್ ಅಡ್ಡಿ ಆತಂಕಗಳಿದೆ, ಇದನ್ ಯಾವ ರೀತಿ ಮಾಡಿದ್ರೆ ಸರಿ ಹೋಗುತ್ತೆ ಅಂತ ಹೇಳ್ಬಿಟ್ಟು ಒಬ್ಬ ಮಹಾನ್ ಭಾವರು ಕಷ್ಟ ಪಡ್ತಾ ಇದ್ದಾರೆ ರಾತ್ರಿ ಹಗಲು ಎರಡು ದಿನದಿಂದ. ಅದನ್ನ ನಾಳೆ ಸ್ಪಷ್ಟಪಡಿಸ್ತೀವಿ, ಯಾರು ಏನು ಹೆಂಗಾಯ್ತು ಅಂತ ಹೇಳ್ಬಿಟ್ಟು. ಈ ಹಂತದಲ್ಲಿ ಬೇಡ, ಪಾಪ ಮಾತು ಕೊಟ್ಟವರಲ್ಲ ಒಂದೊಂದ್ ದಿನ ಒಂದೊಂದ್ ದಿನ ಹಿಂದಕ್ಕೆ ಹೋಗಿದ್ದಾಯ್ತು, ಈಗ ಮುಂದಕ್ಕೆ ಬರ್ತಾ ಇದ್ದಾರೆ. ನಾವು ಅದಕ್ಕೆ ಅವ್ರಿಗೆ ಹೃತ್ಪೂರ್ವಕ ಧನ್ಯವಾದಗಳನ್ನು ತಿಳಿಸ್ತೇವೆ. ಹಾಗೇನೆ ಅವರು ಏನ್ ಅಂದ್ಕೊಂಡಿದ್ರು ಇವ್ರ ಕೈನಲ್ಲಿ ಆಗಲ್ಲ, ಈ ಸಂಘಟನೆಗಳು ಎರಡು ದಿನ ಇರ್ತವೆ, ಎದ್ದು ಹೋಗ್ತವೆ, ಈ ಮುದಿಗೆರೆ ಗ್ರಾಮಸ್ಥರನ್ನ ತಪ್ಪು ದಾರಿಗೆ ಎಳೆದು ಎಲ್ಲೋ ಬಿಸಾಕ್ಬಿಟ್ಟು ಹೋಗ್ಬಿಡ್ತಾರೆ ಅನ್ಕೊಂಡಿದ್ರು. ಅವ್ರಿಗೆ ಮಂದಟ್ಟಾಗಿರುತ್ತೆ. ಈ ಸಂಘಟನೆ ಆ ರೀತಿ ಯಾರಿಗೋ ಕೈ ಚಾಚ್ಕೊಂಡು ಬದುಕ್ತಾ ಇಲ್ಲ ಅಂತ ಹೇಳ್ಬಿಟ್ಟು ಅವ್ರಿಗೆ ಮಂದಟ್ಟನೆ ಆಗಿದೆ ಅಂತ ಹೇಳ್ಬಿಟ್ಟು ಜ್ಞಾಪಕ ಮಾಡಿಸ್ತಾ ಇದ್ದೀನಿ ಅವ್ರಿಗೆ. ಹಾಗೇನೆ ಮುದಿಗಿರಿ ಗ್ರಾಮಸ್ಥರಿಗೆ, ನಮ್ಮ ಮುಳಬಾಗಿಲಿನ ಎಲ್ಲಾ ಜನತೆಗೂ ಒಳ್ಳೇದಾಗ್ಲಿ. ನಾಳೆ ಸಿಹಿ ಸುದ್ದಿ ಬರ್ಬೋದು ಅಂತ ನಾನು ಭಾವಿಸ್ತಾ ಇದ್ದೀನಿ. ಆ ಆಶಾಭಾವದೊಂದಿಗೆ ಈ ಎಲ್ರೂ ಕೂತ್ಕೊಂಡಿಲ್ಲಿ ನಾಲ್ಕು ಮಾತುಗಳನ್ನ ಆಡ್ಕೊಂಡಿದೀವಿ. ಎಲ್ರಿಗೂ ಧನ್ಯವಾದಗಳು.
ಹದಿನಾರನೇ ದಿನ ನಿರಂತರವಾಗಿ ಇಲ್ಲಿ ಮುದಿಗೆರೆ ಗ್ರಾಮ ಪಂಚಾಯತಿ ಶಿಫ್ಟ್ ಮಾಡಬೇಕು ಅಂತ, ಗಡ್ಡೂರಿಂದ ಮುದಿಗೆರೆ ಗ್ರಾಮ ಪಂಚಾಯತಿಗೆ ಮುದಿಗೆರೆಗೆ ಶಿಫ್ಟ್ ಮಾಡಬೇಕು ಗ್ರಾಮ ಪಂಚಾಯತಿ ಕಾರ್ಯಾಲಯ ಅಂದ್ಬಿಟ್ಟು ಏನು ಹೋರಾಟ ಮಾಡ್ತಾ ಇದ್ದಾರೆ ನಿರಂತರವಾಗಿ ಹದಿನೈದು ದಿನ, ಒಂದಿನ ಎರಡು ದಿನ ದಿನ ಅಲ್ಲ, ಇವತ್ತು ಹದಿನಾರನೇ ದಿನ ಇಲ್ಲಿ ರನ್ನಿಂಗ್ ಆಗ್ತಾ ಇದೆ. ಇದೇನು ನಮ್ಮ ಸ್ಪೆಷಲಿ ಇಲ್ಲಿ ಬಹುತೇಕ ಪರಿಶಿಷ್ಟ ಜಾತಿಯವರೇ ನಿಂತು ನಿರಂತರವಾಗಿ ಇದ್ರ ಬಗ್ಗೆ ಹೋರಾಟ ಮಾಡ್ತಾ ಇರೋದ್ರಿಂದ ನಾವು ಪ- ನಾವು ಒಂದು ಸಮಾಜ ಕಲ್ಯಾಣ ಇಲಾಖೆ ಅಧಿಕಾರಿಗಳಾಗಿ ನಮ್ಮ ಇಲಾಖೆ ಯಾವಾಗೂ ಪರಿಶಿಷ್ಟ ಜನಾಂಗದ ಜೊತೆ ನಿಲ್ತೀವಿ, ಅವ್ರ ಸಹಕಾರ ಕೊಡ್ತೀವಿ ಅನ್ನೋದನ್ನ ಹೇಳ್ತಾ, ಆಮೇಲೆ ಏನ್ ಹೋರಾಟ ಮಾಡ್ತಾ ಇದ್ದಾರೆ ಇಲ್ಲಿ ಯಾವ್ದೋ ಹಿಂದಿನ ಸಾವಿರದ ಒಂಬೈನೂರ ತೊಂಬತ್ಮೂರು ತೊಂಬತ್ನಾಲ್ಕು ಗೆಜೆಟ್ ನೋಟಿಫಿಕೇಶನ್ ಪ್ರಕಾರ ಮುದಿಗೆರೆ ಗ್ರಾಮ ಪಂಚಾಯತಿ ಮುದಿಗೆರೆಗೆ ಬೇಕು ಅಂತ ಇಲ್ಲಿನ ಹೋರಾಟ ಇವರು ಅಹವಾಲುಗಳನ್ನ ನಮ್ಗೆ ನೀಡ್ತಾ ಇದ್ದಾರೆ. ಏನು ಅಹವಾಲುಗಳು ನೀಡ್ತಾರೆ ಅದನ್ನ ನಾವು ಮೇಲಾಧಿಕಾರಿಗಳಿಗೆ ಸಲ್ಲಿಸಿ ಅದ್ರ ಬಗ್ಗೆ ನೆಕ್ಸ್ಟ್ ಏನು ಮಾಡಬಹುದು ಅನ್ನೋದ್ರ ಬಗ್ಗೆನೂ ನಾವು ಸರ್ಕಾರದಿಂದ ಅಥವಾ ನಮ್ಮ ಮೇಲಾಧಿಕಾರಿಗಳಿಂದ ನಾವು ಅನುಮತಿ ತಗೊಂಡು ವರದಿ ಮಾಡ್ತೀವಿ. ಮತ್ತೆ ಏನೇ ಹೋರಾಟ ಮಾಡಿದ್ರು ನಮ್ಮ ಇಲಾಖೆ ಪರಿಶಿಷ್ಟ ಜನಾಂಗದ ಪರವಾಗಿ ನಾವು ನಿಲ್ತೀವಿ, ಮತ್ತೆ ನಮ್ಮ ಸಹಕಾರ ಯಾವಾಗೂ ಇರುತ್ತಾ ಅಂತ ಹೇಳ್ತೇವೆ ಹೇಳಲು ನಾವು ಬಯಸ್ತೀವಿ.